ನೋಡಿ, ಬೆಳೆಸ್ತೀವಿ ಅನ್ನೋದು ಅಹಂಕಾರ, ಬೆಳೆಯಕ್ ಬಿಡ್ತೀವಿ ಅನ್ನೋದು ವಿನಯ. ಎಲ್ರಿಗೂ ನಮಸ್ಕಾರ. ದೇಶದಲ್ಲಿ ನಾನು ಸ್ವಲ್ಪ ಮುಂಚೆನೆ ಮಾತಾಡಬೇಕಿತ್ತು. ನಾಗರಾಜ ಮೂರ್ತಿ ಹೇಳ್ತಾರೆ, ಅವ್ರ ಮಾತು ಯಾರೂ ಕೇಳಲ್ಲ ಅಂತ ನಾನು ಮಾತಾಡ್ಬಿಟ್ರೆ. ಆದ್ರೆ ನಿಜ ಏನಂದ್ರೆ ನನ್ನ ಮಾತು ಯಾರೂ ಕೇಳ್ತಿಲ್ಲ, ಮಹಾಪ್ರಭು ಅಂತೂ ಕೇಳ್ತಾನೆ ಇಲ್ಲ. ಇರ್ಲಿ, Ranga Parishe ಇದು ಪ್ರತಿಭೆಗಳ ಪ್ರದರ್ಶನ. ನಾಟಕಗಳಲ್ಲಿ ಏನೇನು ಇರಬೇಕು ಅನ್ನೋದಕ್ಕಿಂತ ನೋಡಿ, ಬೆಳೆಸ್ತೀವಿ ಅನ್ನೋದು ಅಹಂಕಾರ, ಬೆಳೆಯಕ್ ಬಿಡ್ತೀವಿ ಅನ್ನೋದು ವಿನಯ. ನಾನು ಇತ್ತೀಚೆಗೆ ಇತ್ತಿನ ವರ್ಷಗಳಲ್ಲಿ ಸಾಕಷ್ಟು ಈ ಥರದ ಎಲ್ಲ ಭಾಷೆಯ ಒಂದು ಅವ್ರು ಹೇಳ್ದಂಗೆ ಲಿಟ್ರರಿ ಫೆಸ್ಟಿವಲ್ಸ್ಗಳು, ಇಟ್ಫೋಕ್ನಲ್ಲಿ ನಡೆಯುವಂತಹ ನಾಟಕದ ಫೆಸ್ಟಿವಲ್ಸ್ಗಳಿಗೆ ಹೋಗ್ತಾ ಇದ್ದೇನೆ. ನಾನು ಮೊನ್ನೆ ಭಾಷಣದಲ್ಲಿ ಮಾತಾಡಿದ ಹಾಗೆ ಒಂದು ಅಂಕ ಸಮುದ್ರ ಏನಿದೆ ಅಥವಾ ನಮ್ಮ ಮೈಸೂರಿನ ರಂಗನತಿಟ್ಟು ಏನಿದೆ, ಯಾಕೆ ಈ ಥರದ ಬೇರೆ ಬೇರೆ ಭಾಷೆಯ ಬೇರೆ ಬೇರೆ ಜನರ ನಾಟಕಗಳು ಒಂದು ಕಡೆ ಬರಬೇಕು, ಜನ ಬಂದು ಕೂತ್ಕೊಂಡು ನೋಡಬೇಕು ಅಂದರೆ, ಪ್ರತಿಭೆಗಳು ಎಲ್ಲರಲ್ಲೂ ಇದೆ. ಅಂದರೆ ಪ್ರತಿಯೊಂದು ಬೀಜದಲ್ಲೂ ಮರ ಇದೆ, ಅದು ಬೆಳೆಯಕ್ಕೆ ಬೇಕಾದ ಭೂಮಿಯ ಅವಶ್ಯಕತೆ ಇದೆ. ನಾವು ಮರಗಳೆಲ್ಲ ಗಿಡಗಳೆಲ್ಲ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು, ಹ್ಯೂಮಸ್ ಅಂತಾರೆ. ಸೊ ಇವತ್ತು ಆಗಬೇಕಾಗಿರೋದು Rangabhoomi ನಲ್ಲಿ ಈ ಥರದ ರಂಗ ಪರೀಕ್ಷೆಗಳ ಮೂಲಕ ಒಬ್ಬರು ಇನ್ನೊಬ್ಬರ ಯಾವ್ಯಾವ ಥರದ ನಾಟಕಗಳನ್ನ ಮಾಡ್ತಾ ಇದ್ದೀವಿ, ಯಾವ್ಯಾವ ಥರ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಒಂದುಗೂಡ್ತಾ ಆಲೋಚನೆ ಮಾಡೋದು ಮತ್ತು Rangabhoomi ಯ ಪ್ರಸ್ತುತತೆಯನ್ನು ಮತ್ತೆ ಕಂಡುಕೊಳ್ಬೇಕಾಗಿದೆ ನಮಗೆ. ನಮಗೇನಾಗುತ್ತೆ, ಒಂದ್ಸಲ ನಾಟಕ ಮಾಡ್ತಾ ಬಂದ್ವಿ, ಬಟ್ ಇವತ್ತಿನ Rangabhoomi ಏನಾಗಬೇಕು ಮತ್ತು ಇವತ್ತಿಗೆ ಯಾವ ಥರದ ನಾಟಕಗಳು ಬರಬೇಕು ಮತ್ತು ಇವತ್ತಿನ ಯಂಗ್ಸ್ಟರ್ಸ್, ಯುವಕ ಯುವತಿಯರು ಏನು ಹೇಳ್ತಿದ್ದಾರೆ ಅಂತ. ನಾನು ಹಿರಿಯರಿಗೆಲ್ಲ ಹೇಳೋದು, ನಾವೆಲ್ಲ ವೇದಿಕೆ ಮೇಲೆ ಇದ್ದಿದ್ದು ಸಾಕು, ನಾವು ವೇದಿಕೆ ಆಗೋಣ, ಅವ್ರು ಬರಲಿ ನಮ್ಮ ಮೇಲೆ. ಆ ಕೆಲಸ ಆಗಬೇಕು ಈ ರಂಗ ಪರೀಕ್ಷೆಗಳ ಮೂಲಕ. ಜನ, ಹೌದು ಸರ್ಕಾರಗಳಿವೆ, ಅದು ಟ್ಯಾಕ್ಸ್ ಪೇಯರ್ಸ್ ಮನಿ, ತುಂಬ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗದೆ ಜನರು ಇದನ್ನು ಬೆಳೆಸುವಂತಾಗಬೇಕು ಈ ರಂಗ ಪರೀಕ್ಷೆಗಳನ್ನು, Rangabhoomi ಯನ್ನು. ಆ ಕೆಲಸದ ಆರಂಭ ಈ ಥರದ ರಂಗ ಪರೀಕ್ಷೆಗಳ ಮೂಲಕ ಆಗ್ತಾ ಇದೆ. ಈ ಕಾರಣಕ್ಕೆ ನಾನು ಇಲ್ಲಿಗೆ ಬಂದೆ ಇವತ್ತು. ಇದಕ್ಕೆ ಬಹಳ ಸಹನೆ ಕೂಡ ಬೇಕಾಗತ್ತೆ. ಮೊದಲನೇ ವರ್ಷ, ಎರಡನೇ ವರ್ಷ ಅಂತಿದೀವಿ, ಒಂದು 10 ವರ್ಷದ ಸಹನೆ ಆದರೂ ಬೇಕು. ಯಾಕಂದರೆ ಒಂದು ಹೊಸದು ಹುಟ್ಕೋಬೇಕು ಅಂದರೆ ಮತ್ತೆ ಮಣ್ಣನ್ನು ನಾವು ಮತ್ತೆ ರೆಡಿ ಮಾಡಬೇಕು ಅನ್ನೋದಾದರೆ, ಮತ್ತೆ ಆ ಬೀಜಗಳು ಅದರಲ್ಲಿ ಬಿದ್ದು ಈ ಸಮೃದ್ಧತೆಯಿಂದ ಬೆಳೆದು ಮರಗಳಾಗಬೇಕು ಅಂದರೆ ನಮ್ಮೆಲ್ಲರಿಗೂ ಒಂದೊಂದು ದಶಕದ ಒಂದು ಸಹನೆ ಬೇಕಾಗತ್ತೆ ಮತ್ತು ಒಂದು ವಿಷನ್ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ Ranga Parishe ದಿನದಿನಕ್ಕೆ ಬೆಳೀತಾ ಹೋಗಲಿ, ವರ್ಷ ವರ್ಷಕ್ಕೆ, ಮತ್ತು ಇದರ ಸ್ಫೂರ್ತಿಯಿಂದ ಇನ್ನೊಂದಷ್ಟು ರಂಗ ಪರೀಕ್ಷೆಗಳು ನಮ್ಮ ಕರ್ನಾಟಕದಾದ್ಯಂತ ನಡೀಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ.